ಈಗ ಮದುವೆ ಎಲ್ಲ ಆಗಿದೆ, ನಿಮ್ಮನ್ನು
ಹಾಂ, ಈಗ ಮದುವೆ ಆಗಿದೆ, ಹೌದು.
ಕರೀಲಿಲ್ಲ, ನಿಮಗೆ ಯಾವ ರೀತಿಯ ಬೇಸರ ಆಗ್ತದೆ?
ನಮ್ಮನ್ನು ಮದುವೆ ಕರೀಲಿಲ್ಲ ಅಂತ ಹೇಳಿದ್ರೆ ನಾನು ಮನೆಯಲ್ಲಿ ಕಾರ್ಯಕ್ರಮ ಆಗ್ತಿತ್ತು, ಅಂದರೆ ವೈಟ್ ಹೌಸ್ ಎಲ್ಲ ಪೇಂಟೆಲ್ಲ ಮಾಡ್ತಿದ್ರು. ನಾನು ಮನೇಲಿ ಇದ್ದೇನೆ 8 ದಿವಸ ಮನೇಲಿ ಹೋಟ್ಲಲ್ಲಿ ರಜೆ ಕೊಟ್ಟರು. ಸ್ವಲ್ಪ ಸ್ವಲ್ಪ ಆರೋಗ್ಯ ಸ್ಥಿತಿ ಸ್ವಲ್ಪ ಕಡಿಮೆ ಇದ್ದಿತ್ತು, ಅದು ಸುಧಾರಣೆ ಜ್ವರ ಎಲ್ಲ ಇತ್ತು. 8 ದಿವಸ ಮನೆ ಇದ್ದೆ. ಯಾವುದೋ ಮದುವೆ ಬಗ್ಗೆ ನಾನು ಹೇಳಲಿಲ್ಲ. ನಾನು ಕೆಲಸಕ್ಕೆ ಹೋಗಿ ಒಂದು 15 ದಿವಸ ನಂತರ, ಅಪ್ಪ ನೀವು ಮದುವೆಗೆ ಬರಬೇಕು, ನೀವು 5 ಲಕ್ಷ ಕೊಡ್ಬೇಕು ಅಂತ ಡಿಮ್ಯಾಂಡ್ ಇತ್ತು ನನಗೆ. ಇಲ್ಲ ಒಂದು ಕಡೆಗೆ ಏನಾದ್ರು 5 ಲಕ್ಷ ಕೊಡೋದು 50,000 ಕೊಡಿ ಅಂತ ಡಿಮ್ಯಾಂಡ್ ಇಟ್ಲು. ನಾನು ಅಷ್ಟು ಹಣ ಕೊಡುವಂಗಿಲ್ಲ, ಅಷ್ಟು ಹಣ ಕೊಡುವಂಗಿಲ್ಲ. ನಾನು ಯಾಕೆ ಯಾವುದೋ ಹೋಟ್ಲಲ್ಲಿ ದೋಸೆ ಹೊಯ್ಕೊಂಡು ಟೀ ಕಾಫಿ ಮಾಡ್ಕೊಂಡು ಗ್ಲಾಸ್ ತೊಳ್ಕೊಂಡು ನಾನು ಯಾಕೆ 10 ವರ್ಷ ಇಡೀ ದುಡ್ಡು ನಂಗೆ 10,000 ರೂಪಾಯಿ ಒಟ್ಟು ಮಾಡೋಕ್ಕಾಗೋದಿಲ್ಲ. ಅಂದ್ರೆ ನಂಗೆ ಇವರು 50,000 ಕೊಡು ಕೆಲವರು. ಇಲ್ಲ ಮಗ ನಂಗೆ ಅಷ್ಟು ಕೊಡು, ಆಯ್ತು ನೀವು ನೀವು ನಿಮ್ಮ ಅಪ್ಪ ಅಲ್ಲ ಅಂತ ಹೇಳ್ತೇನೆ ನಾನು, ನನಗೆ ಅಪ್ಪ ಇಲ್ಲ ಅಂತ ಹೇಳಿ ನಾನು ಹೇಳಿ ಮದುವೆ ಆಗ್ತೇನೆ ಅಂತ ಹೇಳಿ. ಆಯಿತು ಮಗ ನಿನ್ನ ಇಚ್ಛೆ, ಅದಕ್ಕೆ ನಾನು ನಿನಗೆ ತೊಂದರೆ ಮಾಡೋದಿಲ್ಲ, ನಿನ್ನ ಮದುವೆ ನಾನು ಬರುವುದಿಲ್ಲ ಅಂತ ಹೇಳಿ ಅಷ್ಟೇ.
ಈಗ ಅವರು ಕೊನೆಯದಾಗಿ Chaitrakundapura ಅವರು ಈಗ ಇನ್ನೇನಾದರೂ ಬಂದರೆ ನೀವು ಒಪ್ಪಿಕೊಳ್ತೀರಾ ಅಂತ?
ಇಲ್ಲ, ನಾನು ಒಪ್ಪಿಕೊಳ್ಳೋದು. ಯಾಕಂದರೆ ನನಗೆ ಮನುಷ್ಯ ಭಾಳ ಹೊಟ್ಟೆ ಕರುಳು ನನ್ನ ನೋಯಿಸಿಬಿಟ್ಟಿದೆ. ನನಗೆ ಅವಳು ಬೇಡವೇ ಬೇಡ, ಅವಳು ಒಳ್ಳೆಯದು ಬೇಡ, ಅವಳು ಕೆಟ್ಟದ್ದು ಬೇಡ, ನನ್ನಷ್ಟೇ ನನಗೆ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಡಲಿ, ಅವಳು ಹೇಗೆ ಬೇಕಾದರೆ ಇರಲಿ. ಅದು ಒಂಥರ ದೇಶದ್ರೋಹಿ ಅದು. ನಾನದು ಕ್ಷಮೆ ಕೊಟ್ಟರು ಸಹ ನಾಳೆ ನನಗೆ ಮರಳು ನನಗೆ ವೈರಿಯಾಗಿಬಹುದು. ಅದು ಕ್ಷಮೆ ತಗೊಳ್ಳುವ ಹುಡುಗಿಯೇ ಅಲ್ಲ ಅದು.
Okay, thank you.
ಹಾಂ.
ಇದಿಷ್ಟು Chaitrakundapura ಅವರ ತಂದೆ ಆಗಿರುವಂಥ ಬಾಲಕೃಷ್ಣ ನಾಯ್ಕ್ ಅವರ ಮಾತಾಗಿರುವಂಥದ್ದು. ಏನೇ ಬಂದರೂ ಇನ್ನೂ ಕೂಡ ಕ್ಷಮೆ ಕೇಳಿದರೂ ಕೂಡ ನಾನು ಅದಕ್ಕೆ ಒಪ್ಪುವುದಿಲ್ಲ ಎಂಬ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಯಾಕಂದರೆ ಸಾಕಷ್ಟು ವರ್ಷಗಳಿಂದ, ಸುಮಾರು 12 ವರ್ಷಗಳಿಂದಲೂ ಕೂಡ Chaitrakundapura ಮತ್ತು ತಂದೆ ಆಗಿರುವಂಥ ಬಾಲಕೃಷ್ಣ ನಾಯ್ಕ್ ಒಟ್ಟಿಗೆ ಇಲ್ಲ ಎಂಬ ಹೇಳಿಕೆಯನ್ನು ಕೂಡ ತಂದೆ ಆಗಿರುವಂಥ ಬಾಲಕೃಷ್ಣ ನಾಯ್ಕ್ TV9ಗೆ ಹೇಳಿರುವಂಥದ್ದು. ಮುಂದೆ ಅಂದರೆ ಕ್ಷಮೆ ಹೇಳಿ ಅಂತ ಕೇಳಿಕೊಂಡು ಕೂಡ ಬಂದರೂ ಕೂಡ ನಾನು ಅದಕ್ಕೆ ಒಪ್ಪುವುದಿಲ್ಲ ಎಂಬ ಹೇಳಿಕೆಯನ್ನು TV9 ಜೊತೆ Chaitrakundapura ಅವರ ತಂದೆ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಕ್ಯಾಮ್ರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.